Nithya jeevanaಗೆ ಸ್ವಾಗತ. ನಾನು ಇವತ್ತು ತುಂಬಾ ಎಲ್ಲಿ ನೋಡು ಈ ಡ್ರೈವರ್ಸ್ಗಳು ಮತ್ತೆ ಹೊಡೆದಾಟಗಳು, ಕಿತ್ತಾಟಗಳು. ಆ ಮೊನ್ನೆ ಮೊನ್ನೆ ನಾನೊಂದು ವಿಡಿಯೋ ಮಾಡಿದ್ರಲ್ಲೂ ಅದೇ ಇದಾಯ್ತು, ನನ್ಗೆ ಬಹಳ ಬೇಜಾರಾಯ್ತು. ಈಗಿನ ನಮ್ಮ ಜನಗಳು, ಯುವಕ ಮತ್ತೆ ಯುವತಿಯರು ಎಲ್ಲಿಗೆ ಮುಟ್ತಿದ್ದಾರೆ ಅಂತ ಅನ್ಸ್ತಿದೆ. ಅದಕ್ಕೆ ನಾನು ಸ್ಟಾರ್ಟಿಂಗ್ ಅಲ್ಲೇನೆ ಹೇಳ್ತೀನಿ, ಒಂದು ಮೂರು ಕಡೆ ಜಾಗನ ಹೋಗಿ ಬಂದ್ರೆ ಈ ತರದ್ದು ಕಮ್ಮಿ ಆಗುತ್ತೆ ನಮ್ಮ ಮದ್ವೆ ಆದ ಹೆಣ್ಮಕ್ಳು ಅಂತ ಅನ್ನೋ ದೃಷ್ಟಿಯಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಪ್ಪ ಇವ್ ಆಂಟಿ ಮುಂಚೆನೇನೆ ಮದ್ವೆ ಆಗಿದ ತಕ್ಷಣನೇನೆ ಮತ್ತೆ ಕಾಸಿಗೆ ಹೊಟ್ಟೋಗ್ರಿ, ಮತ್ತೆ ಸ್ಮಶಾನದಲ್ಲಿ ಹೋಗ್ರಿ, ಆ ಜೈಲ್ನಲ್ಲಿ ಹೋಗಿ ನೋಡ್ಕೊ ಬರ್ರಿ ಅಂತಾರೆ ಅಂತ ಅಂದ್ಬಿಟ್ಟು ಯಾರು ಬೇಸರ ಮಾಡ್ಕೋಬೇಡ್ರಿ. ಮುಂದಕ್ಕೆ ನಾನು ಅದಕ್ಕೆ ವಿವರನ ಕೊಡ್ತೀನಿ. ಹಂಗಾಗಿ ಇದು ಅಟ್ಲೀಸ್ಟು ಈ ತರ ಮನಸ್ಥಿತಿ ಯಾರ್ದು ಸರಿ ಇದೆಯೋ ಯಾರ್ದು ಸರಿ ಇಲ್ವೋ ಗೊತ್ತಿಲ್ಲ, ಅಥವಾ ನಮ್ಮ ಈಗಿನ ಜನದ ಪರಿಸ್ಥಿತಿ ಕಾಲಘಟ್ಟನೆ ಹಂಗಿದೆಯೇನೋ ಗೊತ್ತಿಲ್ಲ. ನಾನು ಹೆಣ್ಮಕ್ಳು ಸರಿ ಗಂಡ್ಮಕ್ಳು ಸರಿ ಅಂತ ನಾನು ಯಾವ್ದಕ್ಕೂನು ಹೇಳ್ತಾ ಇಲ್ಲ, ಇಬ್ರಿಗೂನು ಸಮವಾಗಿ ಹೇಳ್ತಾ ಇದ್ದೀನಿ. ಒಂದ್ ಕೈಯಿಂದಾನೆ ಎಲ್ಲಿನೂನು ಈ ತರ ಡ್ರೈವರ್ಸ್ ಅಂತೆ ಅವೆಲ್ಲ ಆಗಲ್ಲ, ಎರಡು ಕೈ ಜೋಡಿಸ್ದಾಗೇನೆ ಆಗಕ್ ಸಾಧ್ಯ. ಅದಕ್ಕೆ ನೀವು ಮದ್ವೆ ಮಾಡ್ಕೊಳ್ಳುವಾಗ ಇಷ್ಟಪಟ್ಟು ಮದ್ವೆ ಮಾಡ್ಕೊಳ್ತಿರೋ, ಅರೇಂಜ್ ಮದ್ವೆ ಮಾಡ್ಕೊಳ್ತಿರೋ ಅದು ನಿಮಗೆ ಸೇರಿದಿದ್ದು. ಫಸ್ಟು ಎಲ್ಲಾರುನು ಅಪ್ಪ ಅಮ್ಮನ್ಗೆ ಮನಸ್ಸನ್ನ ನೋವಿಸ್ಬಾರ್ದು, ಆ ನೋಡಿ ಮಾಡಿನೇ ಮದ್ವೆ ಮಾಡ್ಕೋಬೇಕು ಅನ್ನುವಂತ ಪರಿಸ್ಥಿತಿ ಫಸ್ಟ್ ಇತ್ತು. ಆದ್ರೆ ಇವಾಗ ಹೆಣ್ಮಕ್ಳು ಎಲ್ಲಿ ನೋಡಿದ್ರು ಗೌರ್ಮೆಂಟ್ ಕೆಲ್ಸ, ಸ್ವಂತ ಮನೆ, ಮತ್ತೆ ಇಂಡಿಪೆಂಡೆಂಟ್ ಲೈಫ್ನ ಕೇಳ್ತಾರೆ. ಹಂಗಾಗಿ ನಾವು ಆತರ ಹೇಳಕ್ ಆಗಲ್ಲ. ಆ ಇನ್ ಹೇಗಾದ್ರೂ ಮದ್ವೆ ಮಾಡ್ಕೊಳ್ಳಿ, ಆದ್ರೆ ಆಡಂಬರವಾಗಿ ಮದ್ವೆ ಮಾಡಿದ್ರೆ ಜನ ಹೆಂಗೆ ಮದ್ವೆ ಮಾಡಿದ್ರುನು ಒಂದ್ ಮಾತನ್ನ ಹೇಳೇ ಹೇಳ್ತಾರೆ. ಒಳ್ಳೆಯವರು ಅಂತ ಅಂತೂ ಯಾರತ್ರನೂ ಅನ್ನಿಸ್ಕೊಳಕ್ ಆಗಲ್ಲ. ಒಂದು ಅವ್ರ ಮನಸ್ಸಿಗೆ ಏನ್ ಬರುತ್ತೆ ಅದನ್ನ ಹೇಳ್ತಾರೆ, ನಾವು ಅವ್ರನ್ನು ಕೆಟ್ಟವ್ರು ಅಂತ ಹೇಳಕ್ಕಾಗಲ್ಲ. ಅವ್ರ ಮನಸ್ಥಿತಿ ಅಯ್ಯೋ ಆಡಂಬರವಾಗಿ ಮಾಡಿ ಏನಾಗ್ಬೇಕಾಗಿದೆ ಅನ್ನೋ ಮನಸ್ಥಿತಿಯಿಂದನೂ ಹೇಳ್ತಾರೆ. ಕೆಲವರು ನಾನು ಕೇಳಿಸ್ಕೊಂಡಿರೋ ಪ್ರಕಾರನೇ, ನಾನು ಹೋಗಿರೋ ಮದ್ವೆನಲ್ಲಿ ನಾನ್ ಕುಲಂಕುಷವಾಗಿ ಕೇಳಿಸ್ಕೊಂಡಿರೋ ಅದನ್ನೇ ನಾನು ಹೇಳ್ತೀನಿ ವಾಸ್ತವವಾಗಿ. ಅಯ್ಯೋ ಇಷ್ಟೆಲ್ಲ ಆಡಂಬರವಾಗಿ ಮಾಡ್ತಾರೆ, ಇವ್ರು ಎಷ್ಟ್ ದಿವಸ ಬದುಕ್ತಾರೋ ಎಷ್ಟ್ ದಿವಸ ಬಾಳ್ತಾರೋ ಅಂತಾನು ಅಂತಾರೆ. ಕೆಲವ್ರು ಎಲ್ಲಿಂದ ದೋಚ್ಕೊ ಬಂದ್ರು ಹಿಂಗ್ ಮಾಡ್ತಿದಾರೆ ಅಂತಾನು ಹೇಳ್ತಾರೆ. ಅದಕ್ಕೆ ಅವ್ರು ಹೇಗಾದ್ರೂ ಅನ್ಕೊಳ್ಳಿ, ಏನಾದ್ರೂ ಮಾಡ್ಲಿ, ನಮ್ ಹೆಣ್ಮಕ್ಳು ಮತ್ತೆ ನಮ್ ಗಂಡ್ಮಕ್ಳು ಇಬ್ರುನು ಮದ್ವೆ ಆಗಿ ಒಂದ್ ಎರಡು ತಿಂಗಳು ಮೂರ್ ತಿಂಗಳು ನಿಮ್ಮ ಎಲ್ಲಾದ್ರೂ ಹೋಗೋದು ಮಾಡೋದು ಇದೆಲ್ಲ ಇರುತ್ತೆ. ಮನುಷ್ಯನ್ಗೆ ಇರೋದೇ ಹಾಗೆ. ಆ ದೇಶನ ಸುತ್ತಬೇಕಂತೆ, ದೇಶ ಸುತ್ತುವಷ್ಟು ಪುರ್ಸತ್ತು, ಆ ಹಣಕಾಸಿನ ಕೊರತೆ ಇರುತ್ತೆ. ಮದ್ವೆ ಆಗಿದ ತಕ್ಷಣ ಅಷ್ಟೊಂದು ಆಡಂಬರವಾಗಿ ಎಲ್ಲಾ ಕಡೆ ಎಲ್ಲಾನು ಬಿಟ್ಬಿಟ್ಟು, ಅಂದ್ರೆ ದುಡ್ಡು ಕಾಸಿಗಿಂತ ಹೆಚ್ಚಾಗಿ ಇನ್ನ ಅವರು ಲೈಫಲ್ಲಿ ಗ್ರೋತ್ ಆಗೋದಿರುತ್ತೆ. ಹಂಗಾಗಿ ದೇಶನ ಸ್ಟಾರ್ಟಿಂಗ್ ಅಲ್ಲೇ ಸುತ್ತೋದಕ್ಕೆ ಆಗಲ್ಲ. ಮತ್ತೆ ಕೋಶನ ಓದ್ಬೇಕು ಅಂತ ಹೇಳ್ತಾರೆ, ಓದುವಷ್ಟು ಪುರ್ಸತ್ತು ಯಾರಿಗೂ ಇಲ್ಲ ಇವಾಗ. ಎಲ್ಲ ನಮ್ಮ ಆನ್ಲೈನ್ ಅಲ್ಲೇ ಸಿಗೋದ್ರಿಂದ ಒಂದು ಇಯರ್ಫೋನ್ ಹಾಕೊಂಡ್ ಕಿವಿ ಕೇಳ್ಕೊಳ್ತಾರೆ. ಹಂಗಾಗಿ ಓದುವಂತ ಆ ಸಂಸ್ಕೃತಿನೂ ಕಡಿಮೆ ಆಗಿದೆ ಇವಾಗ. ಅದಕ್ಕೆ ಈ ಮೂರು ಸ್ಥಳ ಆದ್ರೂನು ಕಡಿಮೆ ಟೈಮಲ್ಲಿ ಕಡಿಮೆ ದುಡ್ಡಲ್ಲಿ ಆ ಹೋಗಿ ಒಂಚೂರು ಮನವರಿಕೆ ಆಗತ್ತೆ ಅನ್ನೋದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಆ ಫಸ್ಟು ಕಾಶಿಗೆ ಹೋಗಿ ವಿಶ್ವನಾಥನ್ ದರ್ಶನ ಮಾಡಿ. ಆ ಫಸ್ಟ್ ಎಲ್ಲ ಹೇಳ್ತಾ ಇದ್ರು ವಯಸ್ಸಾದ್ಮೇಲೆ ಹೋಗ್ಬೇಕು ಕಾಶಿಗೆ ಅಂತ ಅಂದ್ಬಿಟ್ಟು. ವಯಸ್ಸಾದ್ಮೇಲೆಲ್ಲ ಹೋಗಕ್ ಆಗೋದಿಲ್ಲ. ನಾನು ನೋಡಿರೋ ಹೋಗಿ ನೋಡಿರುವಂತ ಆ ಇದರಿಂದ ಹೇಳ್ತೀನಿ, ನಾನು ನನ್ನ ಅನುಭವದಿಂದ ಹೇಳ್ತೀನಿ. ವಯಸ್ಸಾದವ್ರಂತೂ ಅಲ್ಲಿ ಓಡಾಡಕ್ ಆಗೋದೇ ಇಲ್ಲ. ಮತ್ತೆ ಏನಾದ್ರೂನು ನಾವು ಒಂದು ಆಟೋ ಗೀಟೋದಲ್ಲಿ ಹೋಗ್ತೀವಿ ಅಂದ್ರೆ ರೋಡು ತುಂಬಾ ಚಿಕ್ಕದು. ಹಂಗಾಗಿ ಅವಾಗಿನ ಕಾಲದಲ್ಲಿ ವಯಸ್ಸಾದ್ಮೇಲೆ ಹೇಳ್ಬೇ ಹೋಗ್ತಿದ್ದಿದ್ ಏನಕ್ಕೆ ಅಂದ್ರೆ ಎಲ್ಲಾನು ಮುಗ್ಸಿದ್ಮೇಲೆ ದೇಹನೇ ತಿರಸ್ಕಾರ ಮಾಡ್ಕೊಂಡು ಹೋಗ್ತಿದ್ರಂತೆ. ಇವಾಗಿನ ಇದ್ರಲ್ಲಿ ಮತ್ತೆ ಮತ್ತೆ ಬಾ ಅನ್ನೋ ತರದ ಕಾಶಿನ ವಿಶ್ವನಾಥನ ದರ್ಶನನ ಮತ್ತೆ ಮತ್ತೆ ಮಾಡು ಅನ್ನೋ ತರದಲ್ಲಿ ಇವಾಗ ಹೋಗ್ತಾರೆ. ಚಿಕ್ಕ ವಯಸ್ಸಲ್ಲೇ ಹೋದ್ರೆ ಒಳ್ಳೇದು. ಆ ಕಾಶಿಗೆ ಹೋಗ್ಬಿಟ್ಟಿದ ತಕ್ಷಣ ಏನು ತ್ಯಜಿಸ್ಬಿಡೋದಿಲ್ಲ. ನಮ್ಮ ಅನಿಸಿಕೆ ಅಭಿಪ್ರಾಯಗಳು ಇದ್ದೇ ಇರ್ತವೆ, ಮುಂಚೆನೂ ಇರ್ತವೆ, ಮುಂದುವರಿತಾನೂ ಇರ್ತವೆ. ಮನುಷ್ಯ ಇರುವವರೆಗೂ ಇದು ಸಹಜ. ಆ ವಿಶ್ವನಾಥನ ದರ್ಶನ ಮಾಡ್ಬಿಟ್ಟು ಒಂದ್ಸತಿ ಹರಿಶ್ಚಂದ್ರ ಘಾಟ್ಗೆ ಒಂದ್ಸತಿ ಭೇಟಿ ಕೊಡಿ. ಅಲ್ಲಿ ಏನಕ್ಕೆ ಅಂತ ಅಂದ್ರೆ ಇಲ್ಲೆಲ್ಲ ಆಡಂಬರವಾಗಿ ಯಾರಾದ್ರೂನು ಆ ನಿಧನರಾದಾಗ ಆಡಂಬರವಾಗಿ ಅವ್ರದ್ದು ಅಂತ್ಯ ಸಂಸ್ಕಾರ ಆಗಿರ್ಬೋದು ಅಂತವೆಲ್ಲ ಮಾಡ್ತಾರೆ. ಅಲ್ಲಿ ಒಂದು ದಿನಕ್ಕೆ ಇನ್ನೂರಿಂದ ಮುನ್ನೂರು ಶವಗಳು ಬರ್ತವೆ. ಡೇ ಟೈಮು ಅಲ್ಲಿಗೆ ತಗೊಬರೋದಕ್ಕೆ ಆಗಲ್ವಂತೆ. ಮತ್ತೆ ಕಾಶಿ ಸುತ್ತಮುತ್ತ ಒಂದ್ ಹತ್ತು ಹನ್ನೆರಡು ಕಿಲೋಮೀಟ್ರು ಶವಾಗಾರ ಎಲ್ಲೂ ಇಲ್ವಂತೆ. ಹಂಗಾಗಿ ಕಾಶಿಗೆ ತಗೊಬರ್ತಾರೆ. ಆ, ಅಲ್ಲಿ ಜನದ ಅಭಿಪ್ರಾಯ ಏನು ಅಂದ್ರೆ, ಸುತ್ತಮುತ್ತ ಇರೋರ ಅಭಿಪ್ರಾಯ ಏನಂದ್ರೆ, ಕಾಶಿ ವಿಶ್ವನಾಥನ ದರ್ಶನದಲ್ಲಿ ಅಂತ್ಯ ಸಂಸ್ಕಾರ ಆದ್ರೆ ಆ ಬೂದಿನೆಲ್ಲ ತಗೋಗಿ ಆ, ಸ್ವಲ್ಪ ಸ್ವಲ್ಪ ಎಲ್ಲಾ ಇದ್ರಲ್ಲೂ ತಗೊಂಡೋಗಿ ಶಿವನ್ಗೆ ಆ, ವಿಶ್ವನಾಥನ್ಗೆ ಅಭಿಷೇಕ ಮಾಡ್ತಾರೆ ಅಂತ ಅವರ ಒಂದು ನಂಬಿಕೆ. ಅವಾಗೆಲ್ಲ ಕಡಿಮೆ ಬರ್ತಿದ್ವೋ ಏನೋ ಮಾಡ್ತಿದ್ರೋ ಏನೋ ಗೊತ್ತಿಲ್ಲ.
ಇವಾಗ ಒಂದು ದಿನಕ್ಕೆ ನೈಟೇ ಅಲ್ಲಿಗೆ ಶವ ಬರೋದಂತೆ, ಮುನ್ನೂರು ಇನ್ನೂರಿಂದ ಮುನ್ನೂರು ಶವ ಬರ್ತಾವಂತೆ. ಹಂಗಾಗಿ ಒಂದು ಎರಡು ಆ ಮಾಡ್ತಾರೆ ಅಂತ ಅಂದ್ರೇನೆ ಒನ್ ಅವರ್ ಎರಡು ಅವರ್ ಮುಂದೆ ಹೇಳಿ ಅದಕ್ಕೆ ಸಿದ್ಧತೆನ ಪಡಿಸ್ಕೊಳ್ತಾರೆ. ಆ ನಾವುಗಳು ಮತ್ತೆ ನೀವುಗಳು ಯೋಚನೆ ಮಾಡ್ಬೇಕಾದಂಥದ್ದು ಇದು. ಮುನ್ನೂರು ಇನ್ನೂರು ಬಂದ್ರೆ ಅವ್ರು ಯಾರು ಏನೋ ರೆಡಿ ಮಾಡ್ಕೊಂಡು ಇದು ಯಾರ್ದು ಇದು ಏನು ಅಂತ ಏನೂ ಇಲ್ಲ, ಒಳ್ಳೆ ಅನಾಥ ಶವ ತರ ಎಲ್ಲಾನು ತುಂಬಿ ಒಂದೇ ಸ ಒಂದೊಂದು ಸತಿನೇ. ಮತ್ತೆ ಮಣಿಕ ಘಾಟಲ್ಲೂ ಅಷ್ಟೇನೆ, ಒಂದ್ರ ಮೇಲೆ ಒಂದು ಸ್ಟೆಪ್ ಅಂಡ್ ಸ್ಟೆಪ್ಪು. ಈ ಪಿ ಜಿಗಳಲ್ಲಿ ಬೆಡ್ನ ಮಾಡಿರ್ತಾರಲ್ಲ, ಆ ತರ ಬೆಡ್ ಇದು ಅದು ಶವಾಗಾರನ ರೆಡಿ ಮಾಡಿ ಬರ್ನ್ ಮಾಡ್ತಾರೆ. ಆ ಅಲ್ಲಿ ನೋಡಿದಾಗ ಏನ್ ಅನ್ಸುತ್ತೆ ಅಂದ್ರೆ, ಓ ಮನುಷ್ಯ ಅಂದ್ರೆ ಇಷ್ಟೇನಾ, ಮನುಷ್ಯನ್ ದಿಂದ ದೇಹದಿಂದ ಪ್ರಾಣ ಹೋದ್ಮೇಲೆ ಮನುಷ್ಯನ್ ದೇಹಕ್ ಬೆಲೆ ಇಲ್ವಾ ಅನ್ನೋದೊಂದು ಅರಿವು ಮೂಡುತ್ತೆ. ಅಲ್ಲಿಂದ ಯಾರಾದ್ರೂನು ಗೊತ್ತಿ ಗೊತ್ತಿರೋರು ಯಾರಾದ್ರೂ ಪರಿಚಯ ಇದ್ರೆ ಒಂದು ಇದಕ್ಕೆ ಆ ಸೆಂಟ್ರಲ್ ಜೈಲ್ ಅಂತ ದುಡ್ಡು ಕಾಸು ಇದ್ದು ಚೆನ್ನಾಗ್ ನೋಡ್ಕೊಳ್ತಾರಲ್ಲ ಆ ತರ ಸೆಂಟ್ರಲ್ ಜೈಲ್ಗೆ ಹೋಗ್ಬೇಡ್ರಿ. ಬಡವ್ರ ತರ ಇರ್ತಾರಲ್ಲ ಆ ಸೆಂಟ್ರಲ್ ಜೈಲಲ್ಲಿ ನೋಡ್ರಿ, ಅವ್ರ ಸ್ಥಿತಿ ಪಾಪ ಮಾಡ್ದಿರ ಇರುವಂತ ಅಪರಾಧಕ್ಕೂ ಸಹ ಅಲ್ಲಿ ಶಿಕ್ಷೆನ ಅನುಭವಿಸ್ತಾ ಇರ್ತಾರೆ. ಅವ್ರನ್ನ ಒಂದ್ಸತಿ ಭೇಟಿ ಮಾಡಿದಾಗ ಏನಪ್ಪಾ ಇಷ್ಟೇನಾ ಜೀವನ ಅಂತ ಗೊತ್ತಾಗತ್ತೆ. ಅದ್ರಿಂದ ಮುಗಿಸ್ಕೊಂಡು ಪುಣ್ಯ ಬರುತ್ತೆ. ಈಗ ಆ ಬೇರೆ ಕಡೆ ಎಲ್ಲ ಅಷ್ಟೊಂದು ನಿರ್ದೇಶನ ಗೊತ್ತಾಗೋದಿಲ್ಲ. ಈ ಕಿದ್ವಾಯಿ ಹಾಸ್ಪಿಟ್ಲ್ ಅಲ್ಲಿ ವಿಶ್ವದವರು ಒಂದು ಧರ್ಮಶಾಲೆ ಅಂತ ಅಂದ್ಬಿಟ್ಟು ಒಂದು ಮಾಡಿದ್ದಾರೆ. ಇಲ್ಲಿ ಉಳಿಯಕ ಉಳಿಯಲ್ಲ ಅನ್ನುವಂಥವ್ರನ್ನ ಟ್ರೀಟ್ಮೆಂಟ್ ಕೊಟ್ಟು ಆ ಧರ್ಮಶಾಲೆನಲ್ಲಿ ಎಷ್ಟೊಂದ್ ಜನ ಇರ್ತಾರೆ. ಒಂದಷ್ಟು ಹಣ್ಣು ಗಿಣ್ಣು ಏನಾದ್ರು ತಗೊಂಡೋಗಿ ಅವೆಲ್ಲ ದೇಹ ಬಾಡಿ ಬತ್ತು ಹೋಗಿರುವಂತ ದೇಹಗಳವು, ಅವ್ರಿಗೆ ಒಂದ್ ಸ್ವಲ್ಪ ಹಣ್ಣು ಕೊಟ್ಬಿಡು ಹಣ್ಣುಗಳು ಅದನ್ನ ಕೊಟ್ಬಿಟ್ಟು ಅವ್ರನ್ನ ಒಂದ್ ನಾಲ್ಕ್ ಜನನ ಮಾತಾಡ್ಸ್ಕೊಂಡ್ ಬನ್ರಿ. ಆವಾಗ ನಿಮ್ಗೆ ಮನುಷ್ಯ ಅಂದ್ರೆ ಏನು, ಮನುಷ್ಯ ಎಷ್ಟು ಚೆನ್ನಾಗಿದ್ರೆ ಆ ಮನುಷ್ಯನ್ಗೆ ಬೆಲೆ, ಮನುಷ್ಯನ್ ದೇಹದಲ್ಲಿ ಅವನಿಗೆ ಅವನಿಗೆ ಸಾಮರ್ಥ್ಯ ಇಲ್ಲ ಅಂದ್ರೆ ಮನುಷ್ಯಂದು ಎಷ್ಟು ಕೀಳಾಗತ್ತೆ, ನಮ್ಮ ಜೀವನ ಎಷ್ಟು ಕೀಳಾಗತ್ತೆ, ನಮ್ ಜೀವನ ವ್ಯರ್ಥ ಆಗತ್ತೆ ಅನ್ನೋದು ಅರಿವಾಗತ್ತೆ. ಆವಾಗ ನೀವು ಮೂ ಇದು ಮೂರು ಕಡೆ ಹೋಗಿ ಬಂದಿರ್ತೀರಾ, ಯಾವಾಗ ಒಂದ್ಸತಿ ಒಂದೊಂದ್ ಎರಡು ದಿನನೋ ಮೂರ್ ದಿನನೋ ಬಿಟ್ಬಿಡ್ರಿ, ಅಲ್ಲಿಂದ ಬಂದಿರ್ತೀರಾ ಬಿಟ್ಬಿಡ್ರಿ. ಮತ್ತೆ ಒಂದ್ಸತಿ ನಿಮಗ್ ಸಮಯ ಸಿಕ್ಕಿದಾಗ ಮೂ ಎರಡು ಕ ಇಬ್ರು ಕುತ್ಕೊಬಿಟ್ಟು, ಹುಡ್ಗ ಹುಡ್ಗಿ ಇಬ್ರು ಕುತ್ಕೊಬಿಟ್ಟು ಇಲ್ಲೆಲ್ಲಾ ಹೋಗ್ ಬಂದಿರ್ತೀರಲ್ಲ, ಇದ್ರದ್ದು ಅರಿವು ನಿಮ್ಗಾಗಿರತ್ತೆ. ಆವಾಗ ಏನ ನಿಮ್ಮ ಮನ ಹಾಳದ ಮಾತುಗಳನ್ನ ಮಾತಾಡ್ಕೊಂಡು ಜೀವನ ಅಂದ್ರೆ ಇಷ್ಟೇ, ಏನಕ್ ಸುಮ್ನೆ ನಾವು ಜಗಳ ಮಾಡ್ಕೋಬೇಕು, ನಾವು ಬಿಟ್ಟು ಹೋದ್ರು ಅಷ್ಟೇ ಕಟ್ಕೊಂಡ್ರು ಅಷ್ಟೇ, ಯಾವತ್ತೋ ಒಂದಿನ ಹೋಗ್ಲೇಬೇಕು ಮನುಷ್ಯ, ಶಾಶ್ವತ ಅಂತೂ ಅಲ್ಲ. ಹುಟ್ಟು ನಿಶ್ಚಿತ ಸಾವು ಖಚಿತ, ಅದು ಕಟ್ಟಿಟ್ಟು ಬುತ್ತಿ. ನಾವ್ ಏನೇ ಒಳ್ಳೇದ್ ಮಾಡ್ಲಿ ಕೆಟ್ಟದ್ ಮಾಡ್ಲಿ ಹೋಗೋದಂತೂ ನಿಜಾನೇ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ನಾವ್ ಏನೋ ಬಂದಿದೀವಿ ಭೂಮಿಗೆ, ಇವ್ರದ್ದು ನಮ್ದು ಋಣ ಇರ್ಬೇಕೇನೋ. ಸುಮ್ ಸುಮ್ನೆ ಯಾರುನು ಇವನಿಗೆ ಇವಳು ಗಂಡು ಹೆಣ್ಣು ಅಂತ ಅನ್ನೋದು ಸ್ವರ್ಗದಲ್ಲಿ ನಿಶ್ಚಯ ಆಗಿರುತ್ತೆ.
ಸುಮ್ನೆ ಬಂದು ಇಲ್ಲಿ ಯಾರು ಮದ್ವೆ ಮಾಡ್ಕೊಳಕ್ ಆಗೋದಿಲ್ಲ, ಸ್ವರ್ಗದಲ್ಲಿ ನಿಶ್ಚಯ ಆಗಿರುತ್ತೆ. ಹಂಗಾಗಿ ನಂದು ಋಣಾನುಬಂಧ ರೂಪೇಣ ಪಶುಪತಿ ಸುತಾಲಯ ಅಂತ ನಮ್ ಋಣ ಇಷ್ಟೇ ಇದ್ದಿದ್ದು, ಇಲ್ಲೇ ನಾವು ಜೀವನ ಮಾಡ್ಬೇಕು ಅಂತ ಅಂದ್ಬಿಟ್ಟು ಕಷ್ಟನ ಸುಖನ ಅವಾಗ ಕಿತ್ತಾಟ ಬರೋದಿಲ್ಲ. ಮತ್ತೆ ಯಾರಾದ್ರೂ ಏನಾದ್ರು ಅಂದ್ರೂನು ಅಷ್ಟೊಂದ್ ಮನಸ್ತಾಪ ಮಾಡ್ಕೊಳ್ಳೋದಿಲ್ಲ ಅಂತ ಅನ್ನುವಂತ ಮ ಅಭಿಪ್ರಾಯ ನನ್ನದು ಬಂತು. ನಾನು ಅದಕ್ಕೋಸ್ಕರನೇ ನಮ್ಮ ಯುವಕ ಯುವತಿಯರು ಒಂದ್ ಸತಿ ಹಿಂಗೆ ಟ್ರಿಪ್ ಆದಂಗ ಆಗುತ್ತೆ, ಒಂದ್ ಸರೌಂಡ್ ಹೊಡ್ಕೊ ಬನ್ನಿ, ಅವಾಗಾದ್ರೂನು ಈ ವಿಚ್ಛೇದನಗಳು ಕಡಿಮೆ ಆಗ್ತವೇನೋ ಅನ್ನುವಂಥದ್ದು ನನ್ನ ಭಾವನೆ. ಹಂಗಾಗಿ ನಾನು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.